ಕವಿಗಳನ್ನು ಹಾಗೂ ಅವರ ಬರೆದ ಕವನಗಳನ್ನು ಬಳಸಿಕೊಂಡು ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು. ಪ್ರಪಂಚದಲ್ಲಿ ನಮ್ಮ ಸಾಧನೆ ಮತ್ತು ನಮ್ಮ ಹೆಸರು ಮಾತ್ರ ಶಾಶ್ವತ ಎಂದು ದಸರಾ ಮಕ್ಕಳ ಕವಿಗೋಷ್ಠಿಯ ಅಧ್ಯಕ್ಷೆ ರಚನಾ ತಿಳಿಸಿದರು. ಪತ್ರಕರ್ತ ಜಗನ್ನಾಥ್ ಆರ್ ಮಾತನಾಡಿ, ಗ್ರಾಮೀಣ ಭಾಗದ ಕಲೆ, ಸಾಹಿತ್ಯ, ಸಂಸ್ಕೃತಿಗಳನ್ನು ಪ್ರೋತ್ಸಾಹಿಸುವಂತಹ ಕೆಲಸವಾಗಬೇಕು. ಸಾಹಿತ್ಯ ಪರಂಪರೆ ಕೆಳದಿ ಅರಸರ ವೈಭವ. ಆನಂದಪುರದ ಲಕ್ಷ್ಮೀರಂಗನಾಥ ದೇವಾಲಯದ ಸಭಾಂಗಣದಲ್ಲಿ ನಡೆದ ಕನ್ನಡ ಸಾಹಿತ್ಯ ಪರಿಷತ್, ಕರ್ನಾಟಕ ಜಾನಪದ ಪರಿಷತ್, ಜಿಲ್ಲಾ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ, ಪತ್ರಿಕಾ ಬಳಗ, ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ದಸರಾ ಕವಿಗೋಷ್ಠಿ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬಿ.ಡಿ. ರವಿಕುಮಾರ್ ಮಾತನಾಡಿ, ನಮ್ಮ ಸುತ್ತಮುತ್ತ ಅನೇಕ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಪ್ರತಿಭೆಗಳು ಇದ್ದಾರೆ. ಅಂಥವರನ್ನು ಗುರುತಿಸಿ ಅವರಿಗೆ ವೇದಿಕೆಯನ್ನು ನೀಡುವ ಕೆಲಸವನ್ನು ಕನ್ನಡ ಸಾಹಿತ್ಯ ಪರಿಷತ್ ನಡೆಸಿಕೊಂಡು ಬರುತ್ತಿದೆ ಎಂದು ತಿಳಿಸಿದರು.
ಕವಿಗೋಷ್ಠಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಜಗನ್ನಾಥ್ ಸರ್ಗೆ ಹಾಗೂ ನನ್ನ ಎಲ್ಲ ಹಿರಿಯರಿಗೂ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಇಂದು ದಸರಾ ಕವಿಗೋಷ್ಠಿಗೆ ನನ್ನನ್ನು ಆಹ್ವಾನಿಸಿ ಮತ್ತು ದಸರಾ ಕವಿಗೋಷ್ಠಿಯ ಅಧ್ಯಕ್ಷರನ್ನಾಗಿ ಮಾಡಿ ನನಗೆ ಮಾಡಿದ್ದಕ್ಕಾಗಿ ಇತಿಹಾಸ ಪರಂಪರೆ ಉಳಿಸಿ ಅಭಿಯಾನ ಟ್ರಸ್ಟ್ಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಬಗ್ಗೆ ತಮಗೆಲ್ಲರಿಗೂ ತಿಳಿದಿರುವಂತೆಯೇ ಕವಿಗಳನ್ನ ಮತ್ತು ಕವಿಗಳು ಬರೆದಿರ್ತಕ್ಕಂತಹ ಕವಿತೆಗಳನ್ನ ನಾವು ನೆನಪಿಸಿಕೊಂಡು ಮತ್ತು ಅದನ್ನು ಕೂಡ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಹಾಗಾಗಿ ನಾವುಗಳು ಕೂಡ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮುಂದಿನ ಪ್ರಜೆಗಳಾದ ನಾವುಗಳು ಅದನ್ನ ಬೆಳೆಸಬೇಕು ಅಂತ ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಹಾಗೆಯೇ ನಾನೊಂದು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಪ್ರಪಂಚದಲ್ಲಿ ಯಾವುದು ಶಾಶ್ವತವಲ್ಲ ಅಂತ ಹೇಳ್ತಾರೆ. ಆದರೆ ನಾನು ತಿಳಿದಂತೆ ಎರಡು ಶಾಶ್ವತವಾದ ಪ್ರಕಾರಗಳಿದೆ. ಒಂದು ನಮ್ಮ ಸಾಧನೆ, ಇನ್ನೊಂದು ನಮ್ಮ ಹೆಸರು. ಈ ಎರಡು ವಿಷಯಕ್ಕೆ ಉದಾಹರಣೆ ಅಂದರೆ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಎಲ್ಲ ಕವಿಗಳು, ಕುವೆಂಪು, Da Ra. Bendre, Shivaram Karanth, Masti Venkatesh Iyengar, you. R. Ananthamurthy, Girish Karnad ಮತ್ತು ಇನ್ನಿತರೆ ವ್ಯಕ್ತಿಗಳು ಇದಕ್ಕೆ ಉದಾಹರಣೆಯಾಗಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇನೆ. ನಾನು ಒಂದು ಕವನ ಹೇಳುವುದರ ಮುಖಾಂತರ ಈ ಕಾರ್ಯಕ್ರಮವನ್ನು. ಬಡತನವಿದ್ದರೇನು ಕುಗ್ಗದಿರು, ಸಿರಿತನವಿದ್ದರೂ ಹಿಗ್ಗದಿರು, ಏನಾದರೂ ಬದುಕುವ ಛಲವನ್ನು ಬಿಡದಿರು. ಬಡತನವೆಂಬುದು ಶಾಪವಲ್ಲ, ಸಿರಿತನವೆಂಬುದು ವರವಲ್ಲ, ಜೀವನದಲ್ಲಿ ಯಾವುದು ಶಾಶ್ವತವಲ್ಲ ಅಂತ ಹೇಳುತ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾಡು ಕಂಡಂತಹ ಕವಿ ಕುವೆಂಪುರವರು ಜನಿಸಿದಂತಹ ನಾಡು, ಸಾಹಿತ್ಯ ಪರಂಪರೆ, ನಮ್ಮ ಸಾಗರ ತಾಲೂಕಿನ ಕೆಳದಿ ಅರಸರ ಒಂದು ವೈಭವ. ಇಂತಹ ದಸರಾ ಕವಿಗೋಷ್ಠಿಗಳಲ್ಲಿ ಅವರಂತಹ ಪ್ರಸ್ತಾಪಿಸುವಂಥ ಸೂಕ್ತವಾದಂತಹ. ಏಕೆಂತ ಹೇಳಿದ್ರೆ ನಾವು ನಮ್ಮ ಮನೆಯಲ್ಲಿ ನಾವು ನಮ್ಮ ಸಂಸ್ಕೃತಿಯನ್ನು ಮರೀತಾ ಇದ್ದೇವೆ, ಸಾಹಿತ್ಯವನ್ನು ಮರೀತಾ ಇದ್ದೇವೆ, ಕಥೆಗಳನ್ನು ಮರೀತಾ ಇದ್ದೇವೆ, ಎಲ್ಲವನ್ನೂ ಮರೀತಾ ಇದ್ದೇವೆ. ನಾವಿದ್ದಾಗ, ನಾವು ಓದುವಾಗ ಸಣ್ಣ ಸಣ್ಣ ಕಥೆಗಳಿತ್ತು. ಅಜ್ಜಿ ಕತೆ ಇತ್ತು, ರಂಗೋಲಿ ಹಾಡೋ ಕತೆ ಇತ್ತು, ಬೀಸೋಕಲ್ಲಿನ ಪದಗಳು ಸಹ ಇತ್ತು. ಈಗೆಲ್ಲ ಮಕ್ಕಳಿಗೆ ಕೇಳಿದ್ರೆ ಬೀಸೋಕಲ್ಲು ಅಂತ ಹೇಳಿದ್ರೆ ಏನು ಅಂತ ಕೇಳ್ತಾರೆ. ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಹೆಚ್ಚಿನ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಕಲಿಸುವಂತಹ ಅವಶ್ಯಕತೆ ಈಗಿದೆ. ನಾವು ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಬೇಕು, ಬೆಳಿಬೇಕು ಅಂತ ಹೇಳಿದ್ರೆ ನಾವು ಸಂಸ್ಕೃತ ಸಾಹಿತ್ಯದ ಬಗ್ಗೆ, ಸಾಂಸ್ಕೃತಿಕ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಬೇಕು. ನನಗೆ ತುಂಬ ಖುಷಿ ಆಯಿತು, ದಾಸಕಟ್ಟದ ಮಗು ಭರತನಾಟ್ಯ ಮಾಡ್ತು, ಅದು ಒಂದೇ ಮಗು ಬಂದಿದೆ. ಕಾವ್ಯ ವಾಚನ ಮಾಡೋದು ತುಂಬ ಮಕ್ಕಳು ಮಾಡೋದು ತುಂಬ ಚೆನ್ನಾಗಿ ಮಾಡಿದ್ರು. ಅದೇ ನೀವು ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ನೃತ್ಯ ಮಾಡಿದ್ರೆ ಯಾರು ಬರಲ್ಲ. ಬೇರೆ ಹಾಡು, ಕ್ಲಾಸಿಕಲ್ ಡ್ಯಾನ್ಸ್ ಅದನ್ನ ಮಾಡ್ರಿ ಅಂತ ಹೇಳಿದ್ರೆ ಮೇಲ್ಮೇಲೆ ಮೇಲ್ ಬರ್ತಾರೆ, ನಮಗೆ ಅವಕಾಶ ಕೊಡಿ, ನಮಗೆ ಅವಕಾಶ ಕೊಡಿ. ಏಕೆಂತ ಹೇಳಿದ್ರೆ ನಾವು ನಮ್ಮ ಸಂಸ್ಕೃತಿಯನ್ನ ನಾವೇ ಅಧಪತನಕ್ಕೆ ತಳ್ತಾ ಇದ್ದೇವೆ. ಆ ಸಂಸ್ಕೃತಿಯನ್ನ ಎತ್ತುವ ಬಿತ್ತುವಂತ ಕೆಲಸ ಇಂತಹ ಸಂಘ ಸಂಸ್ಥೆಗಳ ಮೂಲಕ ಆಗಬೇಕಾಗಿದೆ. ಅದಕ್ಕೆ ನಾವು ಸಹ ಈ ಒಂದು ಕಾರ್ಯಕ್ರಮನ ಮಾಡಬೇಕಂತೇಳಿ ರವಿಯವರು ಮಾತಾಡಿದಾಗ ತುಂಬ ಸಂತೋಷದಿಂದ ಕಾರ್ಯಕ್ರಮ ಮಾಡ್ತೀವಿ. ಹಾಗೆ ಅವರು ಹೇಳಿದ್ದಾರೆ, ತಿಂಗಳಿಗೊಂದು ಕಾರ್ಯಕ್ರಮ ಎಲ್ಲಾದರೂ ಶಾಲೆಯಲ್ಲಿ ಅಥವಾ ಎಲ್ಲಾದರೂ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಆಲೋಚನೆ ಮಾಡಿದ್ದೇವೆ. ಅದರಲ್ಲೂ ಸಹ ನಾವು ಪತ್ರಿಕಾ ಬಳಗದಿಂದಲೂ ಒಂದೇನೋ ಕಾರ್ಯಕ್ರಮ ಮಾಡಬೇಕಂತ ಆಲೋಚನೆ ಮಾಡ್ತಾ ಇದ್ದೇವೆ. ಊರಿನ ಗ್ರಾಮಸ್ಥರು ಹೆಚ್ಚಿನ ಸಹಕಾರ ನೀಡಬೇಕು. ಯಾರನ್ನಾದರೂ ಪರೀಕ್ಷೆ ಮಾಡಬಹುದು, ಯಾರನ್ನಾದರೂ ಪರೀಕ್ಷೆ ಮಾಡಬಹುದು, ಆದರೆ ಒಂದು ವ್ಯಕ್ತಿಯ ಸಹನೆಯನ್ನು ಮಾತ್ರ ಪರೀಕ್ಷೆ ಮಾಡಬಹುದು. ಯಾರನ್ನಾದರೂ ಪರೀಕ್ಷೆ ಮಾಡ್ಬೋದು, ಒಂದು ವ್ಯಕ್ತಿ ಸಹನೆ ಮಾತ್ರ ಪರೀಕ್ಷೆ ಮಾಡ್ಬೋದು, ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಅದು ಬೆಲೆ ಬಾಳುವಂತಹ ಸಂಬಂಧವನ್ನೇ ಕಳ್ಕೊಳ್ಳೋದು. ನಾವು ಯಾರಿಗಾದ್ರೂ ಒಂದು ಏನೋ ಒಂದು ವಿಷಯಕ್ಕೆ ಪರೀಕ್ಷೆ ಮಾಡ್ತಿದ್ವಿ ಅಂದ್ರೆ ಅವನಿಗೆ ಒಂದು ತಾಳ್ಮೆ ಇರುತ್ತೆ. ಆ ತಾಳ್ಮೆ ಕಳ್ಕೊಂಡ್ರೆ ಅವನು ನನ್ನ ಒಂದು ಸಂಬಂಧ, ಸ್ನೇಹ ಸಂಬಂಧ ಕಳೆದು ಹೋಗುತ್ತೆ ಅಂತ ಹೇಳ್ತಾ ಹೇಳ್ತಾ ನಮ್ಮ ಭಾರತ ದೇಶದ ಸಂಸ್ಕೃತಿ, ಸಾಹಿತ್ಯ, ಪರಂಪರೆ ಉಳಿಬೇಕಂತ ಹೇಳಿದ್ರೆ ನಾವು ಗ್ರಾಮೀಣ ಭಾಗದಲ್ಲಿರುವಂತಹ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ಪ್ರೋತ್ಸಾಹಿಸುವಂತಹ ಮಕ್ಕಳಾಗಬೇಕು. ಇಂತಹ ಗೋಷ್ಠಿಗಳು ಹೆಚ್ಚೆಚ್ಚು ನಡೆದಾಗ ಮಾತ್ರ ಆ ಒಂದು ಈ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾಗಲು ಸಾಧ್ಯ ಅಂತ ಹೇಳ್ತಾ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ BD Ravikumar ಮಾತನಾಡಿ,
ಆತ್ಮೀಯರೇ, ಇವತ್ತು ತಾಲೂಕು ಮತ್ತು ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಇಡೀ ರಾಜ್ಯವೇ ನಮ್ಮತ್ತ ತಿರುಗು ನೋಡುವಂತಹ ಒಂದಷ್ಟು ಕೆಲಸಗಳನ್ನ ಸಾಹಿತ್ಯ ಪರಿಷತ್ನವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಇವತ್ತಿನ ದಿನ ನಾವು ಚಂಪಕ ಸರಸ್ ಮಹಾಂತನ ಮಠದಲ್ಲಿ ದಸರಾ ಕವಿಗೋಷ್ಠಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಕಳೆದ ಹಲವಾರು ವರ್ಷಗಳಿಂದ ಈ ಒಂದು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇವೆ. ವಿಷಯ ಯಾಕೆ ಹೇಳಿದ್ರೆ, ಚಂಪಕ ಸರಸ್ಸಿನಲ್ಲೇ ಯಾಕೆ ಮಾಡ್ತಾ ಇದ್ವಿ ಹೇಳಿದ್ರೆ, ಅದಕ್ಕೆ ಇದೀಗ 400 ವರ್ಷಗಳನ್ನ ತುಂಬಿದೆ. 400 ವರ್ಷಗಳ ಇತಿಹಾಸ ಹೊಂದಿದಂತಹ ಇತಿಹಾಸ ಪರಂಪರೆ ಉಳಿಸಿಯ ಟ್ರಸ್ಟಿನ ಸಹಯೋಗದೊಂದಿಗೆ ದಸರಾ ಕವಿಗೋಷ್ಠಿಯನ್ನ ಮಾಡ್ಕೊಳ್ತಾ ಬಂದ್ವಿ. ಅದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ನೇರವಾಗಿ ನಿಂತಿತ್ತು. ಆನಂದಪುರದ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಪ್ರತಿ ವರ್ಷ ನಾವು ಏನ್ ಮಾಡ್ತಾ ಇದ್ವಿ ಹೇಳಿದ್ರೆ, ಈ ಊರಿನಲ್ಲಿ ಯಾರ್ಯಾರು ಸಂಘ ಸಂಸ್ಥೆಗಳಲ್ಲಿ ಗುರುತಿಸಿಕೊಂಡಿದ್ದಾರೆ, ಯಾರು ವಿಶೇಷವಾದಂತಹ ಸಾಧನೆಯನ್ನ ಮಾಡಿದ್ದಾರೆ ಅಂಥವರನ್ನ ಸನ್ಮಾನಿತರನ್ನಾಗಿ ಗುರುತಿಸ್ಕೊಳ್ತಾ ಬಂದಿದ್ದೇವೆ. ಕಲೆಗಳಲ್ಲಿ ಗುರುತಿಸಿರುವಂಥವ್ರು, ಜಾನಪದ ಕಲೆಗಳಲ್ಲಿ ಗುರುತಿಸಿರುವಂಥವ್ರು, ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿರುವಂಥವ್ರು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಗುರುತಿಸಿರುವಂಥವ್ರನ್ನ, ಧಾರ್ಮಿಕ ಕ್ಷೇತ್ರದಲ್ಲಿ ಗುರುತಿಸಿರುವಂಥವ್ರನ್ನ, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಆನಂದಪುರದಲ್ಲಷ್ಟೇ ಸಾಧನೆಗೆ ಸೀಮಿತವಾಗಿರೋರಲ್ಲ, ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಗುರುತಿಸಿರುವಂಥ ವ್ಯಕ್ತಿಗಳು ನಮ್ಮ ಈ ದಸರಾ ಕವಿಗೋಷ್ಠಿಯಲ್ಲಿ ಸನ್ಮಾನಿತರಾಗಿದ್ದಾರೆ ಅಂತ ತಿಳಿಸ್ಲಿಕ್ಕೆ ಹರ್ಷ ವ್ಯಕ್ತಪಡಿಸ್ತಾ ಇದ್ದೇನೆ ನಾನು ನಿಜವಾಗಿ. ಯಾಕೆ ಈ ಮಾತು ಹೇಳ್ತೀನಿ ಹೇಳಿದ್ರೆ, ಇವತ್ತು ನಮ್ಮ ಮುಂದೆ ರಚನಾ ಸರ್ ಕವಿಗೋಷ್ಠಿ ಅಧ್ಯಕ್ಷರಾಗಿ ಕೂತಿದ್ದಾರೆ. ಇದರ ಹಿಂದೆ ಇಂಪನ ಇದೆ, ಸ್ಫೂರ್ತಿ ಅಂತ ಹೇಳಿ. ನಾನು ಯಾಕೆ ಆ ವಿಷಯನ ತಗೊಂಡು ಹೇಳಿದ್ರೆ, ಸ್ಫೂರ್ತಿಯನ್ನ ಇವತ್ತು ರಾಜ್ಯ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಅವಳು ಗುರುತಿಸ್ಕೊಳ್ಳುವಂತ ಒಂದು ವ್ಯಕ್ತಿಯಾಗಿ ಬೆಳೆದ್ಲು. ಇವತ್ತು ನಾವು ಒಂದು 50 ಜನರ ಒಳಭಾಗದಲ್ಲಿ ಈ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗ್ತಾ ಇದ್ವಿ. ಈ 50 ಜನರಿಂದ ಲಕ್ಷಾಂತರ ಜನರ ಮಟ್ಟದಲ್ಲಿ ಬೆಳೆಯುವಂತ ವ್ಯಕ್ತಿಗಳಾಗಿ ಈ ಸ್ಥಾನದಲ್ಲಿ ಕೂತಿರೋರು ಇದ್ದಾರೆ ಅನ್ನುವಂಥದ್ದಕ್ಕೆ ಇಲ್ಲಿ ಹೇಳಲಿಕ್ಕೆ ನಾನು ಸಾಕ್ಷಿಯಾಗಿ ನಿಂತಿದ್ದೇನೆ. ಇನ್ನು ಜೊತೆಯಲ್ಲಿ ಈಗಾಗಲೇ ಈ ಒಂದು 400 ವರ್ಷದ ಒಂದು ಜವಾಬ್ದಾರಿಯನ್ನು ನನಗೆ ಆಚಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಹಿಸಿಕೊಟ್ಟಿದ್ದಾರೆ. ಯಾಕೆ ಹೇಳಿದ್ರೆ, ಈ 400 ವರ್ಷ ಕೆಲವೇ ತಿಂಗಳಲ್ಲಿ ನಡೀತದೆ. ಅವತ್ತಿನ ಒಳಭಾಗದಲ್ಲಿ, ಆ ಕಾರ್ಯಕ್ರಮ ಮಾಡೋ ಒಳಭಾಗದಲ್ಲಿ ತಿಂಗಳಿಗೊಮ್ಮೆ ಇಡೀ ತಾಲೂಕಿನಾದ್ಯಂತ ಇರುವ ಹಲವಾರು ವಿವಿಧ ಸ್ಥಳಗಳಲ್ಲಿ ಅದರ ಒಂದು ಕಾರ್ಯಕ್ರಮದ ಹಿನ್ನೋಟಕ್ಕಾಗಿ ಎಲ್ಲವನ್ನ ಪ್ರೋಗ್ರಾಮ್ ಅನ್ನು ಮಾಡ್ಕೊ ಬರ್ತೇವೆ. ಕೊನೆಯ ಹಂತದಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮ 400 ವರ್ಷದ ವರ್ಷಾಚರಣೆ ಕಾರ್ಯಕ್ರಮದ ಅಂತ್ಯ ಅವತ್ತು ಚಂಪಕ ಸರ್ವಿಸ್ನಲ್ಲಿ ಆಗುತ್ತೆ. ಅದಕ್ಕೆಲ್ಲರೂ ನೀವು ಸಾಕ್ಷೀಭೂತರಾಗಿರ್ತೀರಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಡೆಲ್ಲಿಗೆ ಹೋದಾಗ ಕನ್ನಡ ರಾಜ್ಯೋತ್ಸವ ಆಚರಿಸಿದೆ, ಅದಕ್ಕೆ ನನ್ನ ಹೆಮ್ಮೆ ಇದೆ. ನವೆಂಬರ್ 1ನೇ ತಾರೀಕು ಸರ್, ನಾನು ಕನ್ನಡ ಸಾಹಿತ್ಯ ಭವನದಲ್ಲಿದ್ದೆ. ಆಗ ಅಲ್ಲಿ ಕನ್ನಡದವರು ಯಾರೋ ಒಂದೆರಡು ಜನ ಹೈದರಾಬಾದ್ ಕರ್ನಾಟಕದವರು ಮಾತಾಡ್ತಾ ಇದ್ರು. ಆ ಕನ್ನಡದ ಮಾತು ಕೇಳಿದ ತಕ್ಷಣ ಅವ್ರು ಡೆಲ್ಲಿಯಲ್ಲಿ ಇಲ್ಲಿದ್ದಾರಲ್ಲ ಅಂತ. ಅವತ್ತು ನವೆಂಬರ್ 1 ಕನ್ನಡ ಸಾಹಿತ್ಯ ಭವನದಲ್ಲಿ ಡೆಲ್ಲಿಯಲ್ಲಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ವಿ ಅನ್ನುವಂಥ ಹೆಮ್ಮೆ ಆಯ್ತು. ಆದ್ರೆ ಆ ನಂತರದಲ್ಲಿ ನೋಡ್ತಾ ಹೋದ್ರೆ ಈ ಹುಡುಗಿ ನಂಗೆ ಗೊತ್ತಿಲ್ಲ, ನಾನು ಬೈತಾ ಇದ್ದೆ ಸ್ಕೂಲಿಗೆ ಬಿಟ್ಟು ಹೋಗಿ ಬಂದಾಗ ಅವ್ರ ಮನೆಗೆ ಹೋಗ್ತೀನಿ, ಅವ್ರ ತಾಯಿಯವ್ರ ಜೊತೆ ತಂದೆ ಜೊತೆ ಮಾತಾಡ್ತೀನಿ. ದೆಹಲಿಯ ರಾಜಪಥದಲ್ಲಿ ಭಾಗವಹಿಸಿರುವಂತ ನಮ್ಮೂರಿನ ಪ್ರತಿಭೆ ಯಾರು ಕೇಳಿದ್ರೆ ನಮ್ಮ ರಚನಾ. ವ್ಯಕ್ತಿಗಳನ್ನ ನಾವು ಸಹಕರಿಸಿದಂಗಾಗುತ್ತೆ, ಅವರಿಗೆ ಪ್ರೋತ್ಸಾಹಿಸಿದಂಗೆ ಆಗುತ್ತೆ ಅನ್ನೋ ಉದ್ದೇಶವಿಟ್ಟುಕೊಂಡು ರಚನನ್ನ ಯಾವುದೇ ದುರುದ್ದೇಶವಿಲ್ಲದೆ ಒಳ್ಳೆಯ ಉದ್ದೇಶದಿಂದ ಕವಿಗೋಷ್ಠಿ ಅಧ್ಯಕ್ಷರನ್ನಾಗಿ ಮಾಡಿರುವಂಥದ್ದು. ಇನ್ನು ವಿಶೇಷವಾಗಿ ಸನ್ಮಾನಿತರು ನೋಡಿ, ನಾವು 5 ಜನ ಸನ್ಮಾನಿತರನ್ನ ಮಾಡಿದ್ವಿ ಮೊದಲು, ಅದಾದ್ಮೇಲೆ 3 ಮಾಡಿದ್ವಿ, ಅದಾದ್ಮೇಲೆ ಮತ್ತೆ 5 ಮಾಡಿದ್ವಿ, ಮತ್ತೆ ಹೋದ ಸಾರಿ 3 ಜನವನ್ನ ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್ 3 ಜನರು ಆ ಧರ್ಮದಲ್ಲಿ ಸೇವೆ ಮಾಡಿರುವಂತರನ್ನ ಗುರುತಿಸಿ ಸನ್ಮಾನಿಸಿರುವುದನ್ನ ನೆನಪಿಸ್ತಾ ಇದ್ದಾರೆ. ಇವತ್ತು ಒಬ್ಬ ವ್ಯಕ್ತಿಯನ್ನ ಸನ್ಮಾನಕ್ಕೆ ತಗೊಂಡ್ವಿ. ಯಾಕೆ ಅಂತ ಹೇಳಿದ್ರೆ, ಒಂದು ಬಡ ಕುಟುಂಬ, ಬಡ ಕುಟುಂಬ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ, ಬಡವರು ಅಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಯಾರೂ ಬಡವರಿಲ್ಲ. ಆದ್ರೆ ಈಗ ಒಂದು 25-30 ವರ್ಷದ ಹಿಂದಕ್ಕೆ ಹೋದ್ರೆ ಸುಡುಗಾಡ ಸಿದ್ಧ ಜನಾಂಗದಲ್ಲೇ ಬೆಳೆದಂಥವ್ರು, ಅಲೆಮಾರಿ ಜನಾಂಗದಲ್ಲೇ ಬೆಳೆದಂಥವ್ರು, ನಿಲ್ಲಿಕ್ಕೆ ನೆಲೆ ಇಲ್ಲ, ಕೂರ್ಲಿಕ್ಕೆ ಜಾಗ ಇಲ್ಲ, ಮಲಗಲಿಕ್ಕೆ ಸ್ಥಳ ಇಲ್ಲ, ಮೇಲ್ಗಡೆ ಸೂರಿಲ್ಲ. ನೀವು ನಂಬ್ತಿರೋ ಗೊತ್ತಿಲ್ಲ, ನಮ್ಮ ಕೇರಿಯಲ್ಲೇ ಸೆಟ್ ಹಾಕೊಂಡು ಜೀವನ ಮಾಡ್ತಿರೋದು ಯಾರು ಹೆಚ್ಚಿಸ್ಲಿಕ್ಕಾಗಿ ನಾನು ಹೇಳ್ತಿರುವಂತ ಮಾತುಗಳು. ಅಂತ ಒಂದು ಬಡ ಕುಟುಂಬದಲ್ಲಿ ಅಲೆಮಾರಿ ಜನಾಂಗದಲ್ಲಿ ಬದುಕಿದಂತ ನಾಗರಾಜು ವಿದ್ಯಾಭ್ಯಾಸ ಮಾಡಿದ್ದು ಕೇಳಿದ್ರೆ ಯಾವ ವಿದ್ಯಾವಂತರಿಗಿಂತಲೂ ಕಡಿಮೆ ಇಲ್ಲದ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ತಿಳಿದು ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಸರಿಯಾಗಿ ಮುಗಿಸದೆ ತನ್ನ ವೃತ್ತಿಯಲ್ಲಿ ಹೋಗ್ತಾರೆ. ಅಲೆಮಾರಿಯಾಗಿ ಇಡೀ ರಾಜ್ಯಾದ್ಯಂತ ನೋಡ್ಕೊಳ್ತಾ ಹೋಗ್ತಾರೆ. ತನ್ನ ಜನಾಂಗದ ಎಲ್ಲ ಕಷ್ಟ ಸುಖಗಳನ್ನ ಒಳಗೊಕ್ಕಿ ನೋಡ್ತಾರೆ. ನೋಡಿದಂತ ವ್ಯಕ್ತಿ, ನಾನೇನಾದ್ರೂ ಮಾಡಿ ಈ ಸಮಾಜವನ್ನ ಎತ್ತಬೇಕು, ನಾನು ಈ ಸಮಾಜದಲ್ಲಿ ಶೈಕ್ಷಣಿಕವಾಗಿ ಅವ್ರನ್ನ ಮುಂತರಬೇಕು, ನನ್ನ ಸಮಾಜ ಈ ತರ ಇದೆ ಅನ್ನುವಂತ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಕಳೆದ 30 ವರ್ಷಗಳಿಂದ ಇಡೀ ರಾಜ್ಯದಲ್ಲಿರುವಂತಹ ಅಲೆಮಾರಿ ಜನಾಂಗದವನ್ನ ಎಚ್ಚರಗೊಳಿಸುವಂತ ಕೆಲಸವನ್ನು ಮಾಡಿ ಶೈಕ್ಷಣಿಕವಾಗಿ ಮೊದಲು ಕೈ ಹಾಕ್ತಾರೆ. ಶೈಕ್ಷಣಿಕವಾಗಿ ನಾವ್ ಹೇಳಿದ್ವಿ, ಇಲ್ಲಿರೋರೆಲ್ಲ ಹೇಳಿದ್ರು, ಮೊದಲು ಸಾಹಿತ್ಯ ಕ್ಷೇತ್ರ ಹೋಗೋದಕ್ಕಿಂತ ಮುಂಚೆ ಶೈಕ್ಷಣಿಕವಾದಂತಹ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆ ನನ್ನ ಮನೆಯಲ್ಲಿ ಬರಬೇಕು, ನನ್ನ ಮನಸ್ಸಲ್ಲಿ ಇರಬೇಕು ಅಂತ.
ಆ ಕೆಲಸವನ್ನು ಮಾಡಿರುವಂಥ ವ್ಯಕ್ತಿ ಇವರು. ಇವರು ಓದದಿದ್ದರೇನು, ಇವರ ತಮ್ಮ ಮಾಸ್ಟರು, ಇವರ ಮಗ ಇಂಜಿನಿಯರು, ಇವರ ಮಗಳು ಟೀಚರು, ಹೀಗೆ ಅಂದ್ರೆ ಅವರ ಸಂಸಾರದಲ್ಲಿ ಬರೀ ಸಂಸಾರವನ್ನು ಅಷ್ಟೇ ನೋಡಿಲ್ಲ, ಆ ಅಲೆಮಾರಿ ಜನಾಂಗದ ಸಮಾಜದ ಅಕ್ಕಪಕ್ಕದವರನ್ನು ಸಹ ಇವತ್ತು ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ದೂಡಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಮುನ್ನೆಲೆಗೆ ತಂದಂತ ವ್ಯಕ್ತಿ ಅದ್ಯಾರು ಇದ್ರೆ ನಾಗರಾಜ್ ಅವರು. ಇವತ್ತು ಸಾಹಿತ್ಯ ಪರಿಷತ್ತಿನಲ್ಲಿ ಸಾಹಿತ್ಯ ಬೇಕು ಅಂತ ಹೇಳಿದ್ರೆ ಏನ್ ಬೇಕು? ಇವತ್ತು ಮನೆಯಲ್ಲಿ ನಮ್ಮ ಹಿರಿಯರಿದ್ರು, ಹಾಡುಗಳನ್ನ ತಮಗೆ ಇಷ್ಟ ಬಂದಂತ ಧಾಟಿಯಲ್ಲಿ ಆಡ್ಕೊಳ್ತಾ ಹೋಗ್ತಿದ್ರು. ಅವರಿಗೆ ರಾಗ, ತಾಳ ಏನು ಬೇಕಾಗಿಲ್ಲ, ಅವರು ಆಡಿದ್ದೇ ಹಾಡು, ಅದು ಇತಿಹಾಸವಾಗಿ ಬಂತು. ಇವತ್ತು ಸಂಸ್ಕೃತಿ, ಸಮಾಜದ ಒಂದು ಸಂಸ್ಕೃತಿಯಾಗಿ ಏನಾದರೂ ನಾವು ಇದೀವಿ ಹೇಳಿದ್ರೆ ಅದು ಸಾಹಿತ್ಯದ ಒಳಗಿದೆ. ಸೊ ಹಾಗಾಗಿ ನಾನು ಸಹ ಸಾಹಿತ್ಯ ಪರಿಷತ್ ಅಧ್ಯಕ್ಷ. ನಾನು ಯಾವ ಪುಸ್ತಕ ಬರೀಲಿಲ್ಲ, ಯಾವ ಕವನ ಬರೀಲಿಲ್ಲ. ಆದ್ರೆ ಕವನ ಬರೆಯುವವರಿಗೆ, ಕತೆ ಬರೆಯುವವರಿಗೆ, ಸಾಹಿತ್ಯ ಸೃಷ್ಟಿ ಮಾಡುವವರಿಗೆ, ಅವರಿಗೆ ಒಂದಿಷ್ಟು ಪುಷ್ ಮಾಡುವಂತ, ಅವರನ್ನ ಒಂದಿಷ್ಟು ಮೇಲಕ್ಕೆತ್ತುವಂತ ಕೆಲಸವನ್ನ ನಾನು ಮಾಡ್ಕೊಂಡು ಬರ್ತಾ ಇದ್ದೇನೆ. ಸೊ ಹಾಗಾಗಿ ಒಂದು ದಸರಾ ಕವಿಗೋಷ್ಠಿಯನ್ನು ಮಾಡಬೇಕಾದ್ರೂ ಚಂಪಕ ಸರಸಲ್ಲಿ ಮಾಡಬೇಕಿತ್ತು. ಇವತ್ತು ನಾವು ಸಂಖ್ಯೆ ಕಡಿಮೆ ಇರ್ಬೋದು, 50 ಜನ ಒಳಗೆ ಕೂತಿರ್ಬೋದು. ಈ 50 ಜನರಲ್ಲಿ 5 ಜನ ಮಕ್ಕಳು ಸಹ ಒಬ್ರು ಸಾಹಿತಿಯಾಗಿ, ಒಬ್ರು ಕುವೆಂಪು ಅವರಾಗಿ ಬರ್ತಾರೋ, ನಾ ಡಿಸೋಜ ಆಗಿ ಬರ್ತಾರೋ. ನಾ ಡಿಸೋಜ ಅವರು ಸಹ ದಸರಾ ಕವಿಗೋಷ್ಠಿಯಲ್ಲಿ ಬಂದು ನಮ್ಮೊಂದಿಗಿದ್ದು ಹೋದಂಥವ್ರು. ಇವತ್ತು ಸಹ ವಿ.ಟಿ. ಸ್ವಾಮಿ ಅವರು ರಾಜ್ಯ ಮತ್ತು ರಾಷ್ಟ್ರ ಕಂಡಂತ ವ್ಯಕ್ತಿ. ಸೊ ಹಾಗಾಗಿ ನಾನು ಹೇಳ್ತಿರೋದು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಇಲ್ಲಿ ಬಂದಿರುವಂತ ಎಲ್ಲರಿಗೆ ಇನ್ನೊಮ್ಮೆ ವಿಷಯವನ್ನ ಪ್ರಸ್ತಾಪಿಸ್ತಾ ಇದ್ದೇನೆ. ಇವತ್ತು ನಮ್ಮ ಜೊತೆಗೆ ವಿಶೇಷವಾದಂತ ಒಂದು ಶಕ್ತಿ ಇನ್ನೊಂದಿದೆ ಆನಂದಪುರದಲ್ಲಿ. ಹೇಳಿದ್ರು 17 ವರ್ಷ ಮಿಲಿಟರಿಯ ಸೇವೆ ಮಾಡಿ ಬಂದಿದ್ದೀನಿ ಅಂತ. ಸರ್, ಮಿಲಿಟರಿ ಸೇವೆ ಮಾಡಿರುವಂತಲ್ಲಿ ನಿಮ್ಮ ಎದುರಿಗೆ ಕೂತಿರುವಂತ ಮೇಡಮ್ ಅವರ ಮನೆಯವರು ಸಹ ಮಿಲಿಟರಿಯಿಂದ ಸರ್ವಿಸ್ ಮಾಡ್ಕೊಂಡಿರುವಂತ. ಇವತ್ತು ಇಂಥ ವ್ಯಕ್ತಿಗಳು, ಶಕ್ತಿಗಳು ನಮ್ಮ ಜೊತೆಗಿದೆ. ನಮ್ಮ ಆನಂದಪುರ ಹೆಸರಲ್ಲೇ ಇದೆ, ಸಂಪೂರ್ಣವಾಗಿ ಆನಂದದ ಇದ್ದೀವಿ. ಯಾವುದೇ ಜಾತಿ ಮತ ಗಲಭೆಗಳಿಲ್ಲ. ಸಾಹಿತ್ಯ ಕ್ಷೇತ್ರದಲ್ಲೂ ಸಹ ಹಲವಾರು ಜನರು ನಮ್ಮಲ್ಲಿ ಇದ್ದಾರೆ. ಸೊ ಇಂಥವ್ರನ್ನ ಹುಡುಕುವಂತ ಕೆಲಸ ನಮ್ಮ ಸಾಹಿತ್ಯ ಕ್ಷೇತ್ರ ಮಾಡ್ತಾ ಇದೆ. ಹಾಗೆ ಕಾರ್ಯಕ್ರಮದ ಒಂದೊಂದು ಗಂಟೆಗೆ ವಿಶೇಷವಾದಂತ ಮಾತುಗಳನ್ನ ಕೇಳಲಿಕ್ಕೆ ರಾಜ್ಯದ ಎಲ್ಲ ಭಾಗದಿಂದ ಇಲ್ಲಿ ಬರ್ತಾರೆ. ವೈಜ್ಞಾನಿಕ ಚಿಂತನೆಗಳಾಗ್ತದೆ, ಸಾಹಿತ್ಯ ಚಿಂತನೆಗಳಾಗ್ತದೆ, ವೈದ್ಯಕೀಯ ಚಿಂತನೆ ಆಗ್ತದೆ, ಕಾನೂನಿನ ಚಿಂತನೆ ಆಗ್ತದೆ. ಈ ತರದ ಹಲವಾರು ವ್ಯಕ್ತಿಗಳನ್ನ ಆ ಒಂದು 2 ದಿನದ ಕಾರ್ಯಕ್ರಮಗಳನ್ನು ನಾವು ಜೋಡಿಸ್ಕೊಳ್ತೇನೆ ಅಂತ ನಿಮ್ಮೆಲ್ಲರ ಸಹಕಾರ ಇರಲಿ. ಹಾಗೆ
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನಾಗರಾಜ್ ಎಂ.
ಸಾಧನೆವಿಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತಕ್ಕಂಥ ಮಾತಿದೆ. ಸಹನೆ ನಿನ್ನದಾದರೆ ಸಕಲವೂ ನಿನ್ನದಾಗುತ್ತೆ, ವಿನಯವೂ ನಿನ್ನದಾದರೆ ವಿಜಯವೂ ನಿನ್ನದಾಗ್ತದೆ ಅನ್ನುವಂಥ ಮಾತಿನಂತೆ, ಸಾಧನೆ ಅಂತ ಹೇಳಿದ್ರೆ ಬೇರೆ ಏನು ಅನಿಸ್ತಾ ಇಲ್ಲ. ಅಂದ್ರೆ ಸಾಧನೆ ಅಂದ್ರೆ ಪ್ರತಿಯೊಂದು ಕ್ಷಣ ನಮ್ಮನ್ನು ನಾವು ಸರಿ ಮಾಡ್ಕೊಳ್ತಾ ಹೋಗುವುದು, ನಮ್ಮನ್ನು ನಾವು ಸರಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದೇ ಸಾಧನೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಸಾಧನೆ ಮಾಡದೆ ಸನ್ಮಾನ ಬೇಡ ಅಂತಿರುವ ನನಗೆ ಇವತ್ತು ಈ ಒಂದು ಸನ್ಮಾನವನ್ನು ಮಾಡಿರ್ತಕ್ಕಂಥದ್ದು ಈ ಒಂದು ಸಂಘ, ಈ ಒಂದು ಕಾರ್ಯಕ್ರಮದ ಯೋಜಕ ಪ್ರಯೋಜಕರ ವಿಷಯಕ್ಕೆ ಸಂಬಂಧಪಟ್ಟಿದ್ದು, ಅವರ ಚಿಂತನೆಗೆ ಸೇರಿರ್ತಕ್ಕಂಥದ್ದು. ನಾನು ಈ ಒಂದು ಸನ್ಮಾನವನ್ನ ಆತ್ಮೀಯವಾದಂತಹ ಗೌರವದಿಂದ ಈ ಸನ್ಮಾನವನ್ನ ಸ್ವೀಕಾರ ಮಾಡ್ತೇನೆ. ಅದೇ ರೀತಿ ನಾನು ಈ ಮೊದಲು ಹೇಳಿದ ಹಾಗೆ ಒಂದು ಅಲೆಮಾರಿ ಜನಾಂಗದ ಅಲ್ಲಿ ಹುಟ್ಟಿದವರು. ನನ್ನ ವಿದ್ಯಾಭ್ಯಾಸ 5ನೇ ತರಗತಿ. ನನ್ನ ತಂದೆ, ನಮ್ಮ ಕುಲಕಸುಬು ಶಾಸ್ತ್ರ ಹೇಳ್ತಕ್ಕಂಥದ್ದು. ಶಾಸ್ತ್ರ ನನ್ನ ಆವತ್ತಿನ ಬಾಲ್ಯ ವ್ಯವಸ್ಥೆಯಲ್ಲಿ ಬಡತನ ಮತ್ತು ಆರ್ಥಿಕ ಪರಿಸ್ಥಿತಿ ಕಾರಣ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಒಬ್ಬ ಮನುಷ್ಯನನ್ನು ನೋಡಿದ ತಕ್ಷಣ ಅವನ ಹಾವಭಾವದಿಂದಲೇ ಅವನ ವಿಷಯಗಳನ್ನ ಕಲೆಕ್ಟ್ ಮಾಡಿ ನಾವು ಅವರಿಗೆ ವಿಷಯಗಳನ್ನು ತಿಳಿಸಬೇಕಾಗ್ತದೆ. ತೃಪ್ತಿ ಆಗಲಿಲ್ಲ. ಆದರೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆವಾಗಲೇ ಅಲ್ಲಿ ಇಲ್ಲಿ ಕಡಿಮೆ ಬೆಲೆಗೆ ನಿವೇಶನಗಳನ್ನು ಖರೀದಿ ಮಾಡೋದು, ಹೆಚ್ಚಿಗೆ ಬೆಲೆ ಬಂದಾಗ ಅದನ್ನು ಮಾರಾಟ ಮಾಡಿ ಬೇರೆ ಕಡೆ ಸೇಲ್ ಮಾಡೋದು, ಈ ತರ ಮಾಡ್ತಾ ಇತ್ತು. ನಮ್ಮ ಸಮಾಜದಲ್ಲಿ, ನಮ್ಮಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಶಿಕ್ಷಣದ ಬಗ್ಗೆ ಒತ್ತನ್ನು ಕೊಟ್ಟು ನಮ್ಮ ಸೋದರರಿಗೆ ಒಳ್ಳೆಯ ಶಿಕ್ಷಣ ಕೊಡೋದ್ರ ಮೂಲಕ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡೋದ್ರ ಮೂಲಕ ನಮ್ಮ ಸಮಾಜದಲ್ಲಿ ಯಾರಾದರೂ ಉತ್ತಮ ಶಿಕ್ಷಣ ಕಲಿಯೋರಿದ್ರೆ, ವಿದ್ಯಾವಂತರಿದ್ರೆ ಅವರಿಗೆ ಸಹಕಾರ ಕೊಡೋದ್ರ ಜೊತೆಯಲ್ಲಿ.
ಕಾರ್ಯಕ್ರಮದಲ್ಲಿ ಆಚಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕಲಿಮುಲ್ಲಾ, ಆನಂದಪುರ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರವೀಣ್, ಗ್ರಾಮ ಪಂಚಾಯಿತಿ ಸದಸ್ಯ ಗಜೇಂದ್ರ, ಸಾಮಾಜಿಕ ಕಾರ್ಯಕರ್ತ ರಮಾನಂದ್ ಸಾಗರ್, ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷ ಗಣಪತಿ ಎಡೆಹಳ್ಳಿ, ಅಮಿತ್ ಆರ್, ಟ್ರಸ್ಟ್ನ ಪ್ರಮುಖರಾದ ವೆಂಕಟೇಶ್ ಚಂದಳ್ಳಿ, ಸತೀಶ್, ಮಹೇಶ ಹಾಗೂ ಕವಿಗೋಷ್ಠಿಯ ಪ್ರಮುಖರಾದ ಧರ್ಮರಾಜ್ ಸಾಗರ್, ಅನೀಫ್, ಮಾನಸ, ಅನು, ಇಂಪನ, ಸೌಜನ್ಯ, ಮಂಜುನಾಥ್ ಹಾಗೂ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.